ಅಕ್ರಮ ಹಣ ಗಳಿಕೆಯ ಕೇಸ್ ಸಂಬಂಧ D C M D K Shivakumar cabinet meeting ಅನ್ನ ಮುಗಿಸಿ ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಆಗಮಿಸಿದ್ದಾರೆ. ಡಿಕೆ ಶಿವಕುಮಾರ್ ಅವರ ವಿರುದ್ಧ ಕೇಳಿ ಬಂದಿರುವಂತಹ ಅಕ್ರಮ ಹಣ ಗಳಿಕೆ ಆರೋಪದ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಿಚಾರಣೆಗಾಗಿ ನೇರವಾಗಿ ಡಿಸಿಎಂ ಡಿಕೆ ಶಿವಕುಮಾರ್ ಲೋಕಾಯುಕ್ತ ಕಚೇರಿಗೆ ಆಗಮಿಸಿದ್ದಾರೆ. ಇವತ್ತು ವಿಚಾರಣೆಗೆ ಹಾಜರಾಗೋದಕ್ಕೆ ಲೋಕಾಯುಕ್ತ ಡಿಸಿಎಂ ಡಿಕೆ ಶಿವಕುಮಾರ್ ಅವರಿಗೆ ಸೂಚನೆ ಕೊಟ್ಟಿದ್ದ ಹಿನ್ನೆಲೆ ಕ್ಯಾಬಿನೆಟ್ ಮೀಟಿಂಗ್ ಮುಗಿತಾ ಇದ್ದಂತೆ ನೇರವಾಗಿ ಲೋಕಾಯುಕ್ತ ಕಚೇರಿಗೆ ಆಗಮಿಸಿದ್ದಾರೆ ಡಿಸಿಎಂ ಡಿಕೆ ಶಿವಕುಮಾರ್. lokayukta notice ಬೆನ್ನಲ್ಲೇ ಡಿಕೆ ಶಿವಕುಮಾರ್ ಅವರು ವಿಚಾರಣೆಗೆ ಹಾಜರಾಗಿದ್ದಾರೆ. ತಾವು ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ, ಡಿಸಿಎಂ ಡಿಕೆ ಶಿವಕುಮಾರ್ ಕ್ಯಾಬಿನೆಟ್ ಮುಗಿದ ತಕ್ಷಣ ಕ್ಯಾಬಿನೆಟ್ ಮೀಟಿಂಗ್ ಮುಗಿದ ತಕ್ಷಣ ನೇರವಾಗಿ ಅಲ್ಲಿಂದ ಲೋಕಾಯುಕ್ತ ಕಚೇರಿಗೆ ಬಂದಿರುವಂತಹ ದೃಶ್ಯಗಳಿವು. ಎಲ್ಲಾ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ನನ್ನ ಕೊಲೀಗ ನಿಕೇಶ್ ಕೊಠಾರಿ. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. Nikesh, D C M D K Shivakumar ಅವರು ಈಗ ಲೋಕಾಯುಕ್ತ ಕಚೇರಿಗೆ ಬಂದಿರೋದು, ವಿಚಾರಣೆಗೆ ಹಾಜರಾಗಿರೋದು, ಏನ್ ನಡೀತಾ ಇದೆ ಲೋಕಾಯುಕ್ತ ಕಚೇರಿಯಲ್ಲಿ ಎಕ್ಸಾಕ್ಟ್ಲಿ, ಏನ್ ಅಪ್ಡೇಟ್ಸ್ ಕೊಡ್ತೀರಿ?
ಖಂಡಿತ ಶ್ರೀಪಾದ್ ಪಾಟೀಲ್, ಎರಡ್ ಸಾವಿರದ ಹದಿಮೂರು ಏಪ್ರಿಲ್ ಒಂದರಿಂದ ಎರಡ್ ಸಾವಿರದ ಹದಿನೆಂಟು ಏಪ್ರಿಲ್ ಮೂವತ್ತರ ತನಕ ಅಕ್ರಮ ಆಸ್ತಿ ಅಂತ ಹೇಳಿದ್ರೆ ಇವರಲ್ಲಿ ಇರುವಂತಹ ಆದಾಯ ಹೆಚ್ಚಿನ ಪಟ್ಟು ಆಗಿರುವಂತದ್ದು. ಈ ಹಿನ್ನೆಲೆಯಲ್ಲಿ ಆದಾಯ ತೆರಿಗೆ ಇಲಾಖೆ ಅಧಿಕಾರಿಗಳು ರೇಡ್ ಮಾಡಿದ್ರು. ಆ ಸಂದರ್ಭದಲ್ಲಿ ಸಾಕಷ್ಟು ಕೋಟಿ ಕೋಟಿ ಹಣ ಸಿಕ್ತು. ಈ ಹಿನ್ನೆಲೆಯಲ್ಲಿ ಇಡಿ ಅಧಿಕಾರಿಗಳು ಕೂಡ ದಾಳಿಯನ್ನು ನಡೆಸಿದ ಸಂದರ್ಭದಲ್ಲಿ ಡಿ ಕೆ ಶಿವಕುಮಾರ್ ಅವರು ಅರೆಸ್ಟ್ ಕೂಡ ಆಗಿದ್ರು. ಅದಾದ ನಂತರ ಮುಂದಿನ ಬೆಳವಣಿಗೆ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಹೈಕೋರ್ಟ್ ಅಲ್ಲಿ ಡಿ ಕೆ ಶಿವಕುಮಾರ್ ಅವರು ಅರ್ಜಿಯನ್ನ ಸಲ್ಲಿಸಿದ್ರು. ಆ ಅರ್ಜಿ ಕೂಡ ವಜಾ ಆಯಿತು. ಅದಾದ ನಂತರ ಸಿಬಿಐ ಅಧಿಕಾರಿಗಳು ಒಂದು ಪತ್ರವನ್ನು ನಡೆಸಿದ್ರು, ನಾವು ಒಂದು ಅನುಮತಿ ಬೇಕಾಗುತ್ತೆ, ನಾವು ಅವ್ರನ್ನ ಎನ್ಕ್ವೈರಿ ಮಾಡ್ತೀವಿ ಅಂತ. ಅದಕ್ಕೆ ಯಡಿಯೂರಪ್ಪ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅದಕ್ಕೆ ಅನುಮತಿ ಕೊಡ್ತು. ಸೆವೆಂಟೀನ್ ಬಾರ್ ಎ ಅಡಿಯಲ್ಲಿ ಅನುಮತಿಯನ್ನ ಕೊಡ್ತಾರೆ. ಯಾಕಂತ ಹೇಳಿದ್ರೆ ಜನಪ್ರತಿನಿಧಿಗಳಿಗೆ ಅನುಮತಿ ಕೊಡುವಂತ ಸಂದರ್ಭದಲ್ಲಿ ಸೆವೆಂಟೀನ್ ಬಾರ್ ಎ ಅದನ್ನ ಅನ್ವಯ ಆಗುತ್ತೆ ಆ ಕಾಯ್ದೆ. ಸೊ ಈ ಕಾಯ್ದೆ ಅಡಿಯಲ್ಲಿ ಯಡಿಯೂರಪ್ಪ ಸರ್ಕಾರ ಇದ್ದಂತ ಸಂದರ್ಭದಲ್ಲಿ ಅವರಿಗೆ ಅನುಮತಿಯನ್ನ ಕೊಡ್ತು. ಅದಾದ ನಂತರ ಬೆಳವಣಿಗೆ ಎನ್ನುವಂತೆ ಮತ್ತೆ ಕಾಂಗ್ರೆಸ್ ಸರ್ಕಾರ ಬಂತು, ಸಿಎಂ ಸಿದ್ದರಾಮಯ್ಯನವ್ರ ಸರ್ಕಾರ ಬಂತು. ಅದಾದ ನಂತರ ಸಿಎಂ ಸಿದ್ದರಾಮಯ್ಯನವರು ಒಂದು ಕ್ಯಾಬಿನೆಟ್ ಸಭೆಯನ್ನು ಕರೆದ್ರು. ಕ್ಯಾಬಿನೆಟ್ ಸಭೆಯಲ್ಲಿ ಒಂದು ತೀರ್ಮಾನಕ್ಕೆ ಬಂದ್ರು. ಡಿ ಕೆ ಶಿವಕುಮಾರ್ ಅವರ ಈ ಅಕ್ರಮ ಹಣಗಳಿಕೆ ಆರೋಪ ಏನ್ ಬರ್ತಾ ಇದೆ, ಅವ್ರ ಮೇಲೆ ತನಿಖೆ ಸಿಬಿಐ ನಡೆಸುತ್ತೆ ಅಂತ ಹೇಳಿದೆ, ಅದನ್ನ ಕ್ಯಾನ್ಸಲ್ ಮಾಡಿಬಿಟ್ಟು ನಮ್ಮ ಲೋಕಾಯುಕ್ತ ಇದೆ, ಕರ್ನಾಟಕ ಲೋಕಾಯುಕ್ತ ಇದೆ, ಏನ್ ಪೊಲೀಸವ್ರು ಏನ್ ಕಡಿಮೆನಾ ನಮ್ಮ ಕರ್ನಾಟಕದಲ್ಲಿ ಅಂತ ಹೇಳ್ಬಿಟ್ಟು ಲೋಕಾಯುಕ್ತನೇ ನಡೆಸಲಿ ಅನ್ನುವಂತ ಒಂದು ಅನುಮತಿಯನ್ನ ಕೊಟ್ರು. ಈ ವಿಚಾರ ಸಿಬಿಐ ಅಧಿಕಾರಿಗಳು ಕೂಡ ಮತ್ತೆ ಹೈಕೋರ್ಟ್ಗೆ ಅರ್ಜಿಯನ್ನ ಸಲ್ಲಿಸಿದ್ದಾರೆ, ನಾವೇ ಅದಕ್ಕೆ ಅನುಮತಿಯನ್ನ ನಮ್ಗೆ ಕೊಡಿ, ನಾವು ತನಿಖೆಯನ್ನ ನಡೆಸ್ತೀವಿ ಅಂತ. ಆದ್ರೆ ಈಗ ಕ್ಯಾಬಿನೆಟ್ ಸಭೆಯನ್ನ ಮುಗಿಸ್ಬಿಟ್ಟು D C M D K Shivakumar ಅವರು ಲೋಕಾಯುಕ್ತ ಅಧಿಕಾರಿಗಳ ಈ ತನಿಖೆಗೆ ಈಗ ಬಂದಿರುವಂತದ್ದು. ಲೋಕಾಯುಕ್ತ ಡಿವೈಎಸ್ಪಿ ಈ ಸತೀಶ್ ಅವರ ನೇತೃತ್ವದಲ್ಲಿ ತನಿಖೆ ನಡೀತಾ ಇದೆ. ಇಲ್ಲೊಂದು ಗಮನಿಸಬೇಕಾಗುತ್ತೆ ಶ್ರೀಪಾದ್ ಪಾಟೀಲ್, ಇಲ್ಲಿರೋದು ಕಾಂಗ್ರೆಸ್ ಸರ್ಕಾರ, ಅದರಲ್ಲೂ ಕೂಡ ಡಿ ಕೆ ಶಿವಕುಮಾರ್ ಉಪಮುಖ್ಯಮಂತ್ರಿ, ಈ ಅಂಡರಲ್ಲಿ ಬರೋದು ಕೂಡ ಲೋಕಾಯುಕ್ತ ಅಧಿಕಾರಿಗಳು. ಎಷ್ಟು ಮಟ್ಟಿಗೆ ಈ ಸತ್ಯ ಸತ್ಯಾಂಶಗಳು ಬರುತ್ತೋ ಗೊತ್ತಿಲ್ಲ, ಅಂದ್ರೆ ನಿಷ್ಪಕ್ಷಪಾತ ತನಿಖೆ ಎಷ್ಟು ಮಟ್ಟಿಗೆ ಬರುತ್ತೋ ಗೊತ್ತಿಲ್ಲ, ಅದು ಲೋಕಾಯುಕ್ತ ಅಧಿಕಾರಿಗಳಿಗೆ ಬಿಟ್ಟಂತ ವಿಚಾರ. ಶ್ರೀಪಾದ್ ಪಾಟೀಲ್, ಸತತ ಒಂದು ಗಂಟೆಯಿಂದ ಈಗ ಲೋಕಾಯುಕ್ತ ಅಧಿಕಾರಿಗಳು ಈ ಡಿ ಕೆ ಶಿವಕುಮಾರ್ ಅವರನ್ನ ತನಿಖೆಯನ್ನ ನಡೆಸ್ತಾ ಇದ್ದಾರೆ.
ಓಕೆ, thank you Nikesh ಮಾಹಿತಿಗಾಗಿ. ಸಚ್ಚಿದಾನಂದ ಆಗಮಿಸಿದ್ದಾರೆ. ಇದೇ ಮೊದಲ ಬಾರಿಗೆ ರಚಿತಾ ರಾಮ್ ದರ್ಶನ್ ಅವರನ್ನ ಭೇಟಿ ಆಗ್ತಾ ಇರೋದು. ನಮಗೆಲ್ಲ ಗೊತ್ತಿರುವ ಹಾಗೆ ರಚಿತಾ ರಾಮ್ ದರ್ಶನ್ ಜೈಲು ಸೇರಿದ ನಂತರ ಒಂದು ಎಕ್ಸ್ ಖಾತೆಯಲ್ಲಿ ಪೋಸ್ಟ್ ಅನ್ನ ಮಾಡಿರ್ತಾರೆ. ದರ್ಶನ್ ನಮ್ಮ ಗುರುಗಳು, ಅವರು ತಪ್ಪು ಮಾಡಿಲ್ಲ ಅನ್ನುವಂಥದ್ದು ನಮ್ಮ ಭಾವನೆ. ಇನ್ನು ತಪ್ಪು ಮಾಡಿದವರಿಗೆ ಶಿಕ್ಷೆ ಆಗ್ಬೇಕು ಅನ್ನೋದು ನಮ್ಮ ಒಮ್ಮತದ ವಿಚಾರ. ಆದಷ್ಟು ಬೇಗ ದರ್ಶನ್ ಅವರು ಆಚೆ ಬರಲಿ, ಈ ಮೂಲಕ ಚಿತ್ರರಂಗದಲ್ಲಿ ಮತ್ತೆ ಅವರು ಮುನ್ನುಗ್ಲಿ ಅನ್ನುವಂತಹ ವಿಚಾರವನ್ನ ಪ್ರಸ್ತಾಪ ಮಾಡಿ ಟ್ವೀಟ್ ಮಾಡಿದ್ರು. ಈಗ ಸದ್ಯಕ್ಕೆ ಈ ಎಲ್ಲ ಬೆಳವಣಿಗೆ ಆದ ನಂತರ ಫಸ್ಟ್ ಟೈಮ್ ರಚಿತಾ ರಾಮ್ ಪರಪ್ಪನ ಅಗ್ರಹಾರಕ್ಕೆ ಬಂದಿದ್ದಾರೆ ದರ್ಶನ್ ಭೇಟಿಗಾಗಿ. ತಮ್ಮ ಗುರುಗಳ ಭೇಟಿಯಾಗಿ ರಚಿತಾ ರಾಮ್ ಪರಪ್ಪನ ಅಗ್ರಹಾರಕ್ಕೆ ಬಂದಿರೋದು. ಇಂಡವಾಳು ಸಚ್ಚಿದಾನಂದ ಜೊತೆಗೆ ರಚಿತಾ ರಾಮ್ ಆಗಮಿಸಿದ್ದಾರೆ. ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಇನ್ನಷ್ಟು ಮಾಹಿತಿಯನ್ನ ನೀಡ್ತಾರೆ ಪ್ರತಿನಿಧಿ ನವೀನ್. ಈಗ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ನವೀನ್, ಗಮನಿಸ್ತಾ ಇದ್ದೀವಿ ರಚಿತಾ ರಾಮ್ ಇವತ್ತು ಪರಪ್ಪನ ಅಗ್ರಹಾರಕ್ಕೆ ಬಂದು ದರ್ಶನ್ ಭೇಟಿ ಆಗಿರುವಂತದ್ದು, ದರ್ಶನ್ ಭೇಟಿಗಾಗಿ ಬಂದಿರೋದು. ಯಾರೆಲ್ಲ ರಚಿತಾ ರಾಮ್ಗೆ ಸಾಥ್ ಕೊಟ್ಟಿದ್ದಾರೆ, ಏನೆಲ್ಲ ಅಪ್ಡೇಟ್ಸ್ ಕೊಡ್ತೀರಿ ಈ ಬಗ್ಗೆ?
ಶ್ರೀಪಾದ್ ಪಾಟೀಲ್, ಪರಪ್ಪನಗ್ರಹಾರ ಜೈಲಿಗೆ ಬರೋಬ್ಬರಿ ಅರವತ್ನಾಲ್ಕು ದಿನಗಳ ಬಳಿಕ, ಅಂತಂದ್ರೆ ದರ್ಶನ್ ಜೈಲು ಸೇರಿ ಅರವತ್ನಾಲ್ಕು ದಿನಗಳು ಕಳೆದ ಬಳಿಕ ಏನು ದರ್ಶನ್ ನಮ್ಮ ಗುರುಗಳು ಅಂತಾನೆ ಯಾವಾಗ್ಲೂ ಹೇಳ್ಕೊಳ್ತಾ ಇದ್ದಂತಹ ರಚಿತಾ ರಾಮ್ ಅವರು ಇವತ್ತು ಜೈಲಿಗೆ ಬಂದಿರುವಂತದ್ದು. ಪರಪ್ಪನಗ್ರಹಾರ ಜೈಲಿನಲ್ಲಿ ಅವ್ರನ್ನ ಭೇಟಿ ಆಗೋದಕ್ಕೆ ಈಗ ಏನು ಎರಡು ಬ್ಯಾಗ್ಗಳಲ್ಲಿ ತಂದ ತಿಂಡಿ ಹಾಗೂ ಒಂದು ಬ್ಯಾಗ್ನಲ್ಲಿ ಮುಚ್ಚಿದ ಒಂದಷ್ಟು ಬ್ಯಾಗ್ಗಳಿತ್ತು, ಅದರಲ್ಲಿ ಬಟ್ಟೆ ಏನಾದ್ರು ಬೇರೆ ವಸ್ತುಗಳು ಇರುವ ಕೂಡ ಸಾಧ್ಯತೆ ಇರುವಂತದ್ದು. ಜೊತೆಗೆ ಏನು K R I D L ಮಾಜಿ ಅಧ್ಯಕ್ಷ ರುದ್ರೇಶ್ ಅವರು, ಅಂದ್ರೆ ಬಿಜೆಪಿ ಮುಖಂಡ ರುದ್ರೇಶ್ ಮತ್ತು ಏನು ಇಂಡುವಾಳು ಸಚ್ಚಿದಾನಂದ್ ಕೂಡ ಜೈಲಿನ ಒಳಗಡೆ ಹೋಗಿರುವಂತದ್ದು. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಜೈಲಿನ ಒಳಗಡೆ ಅಂದ್ರೆ ಈಗ ಊಟದ ಸಮಯ ಆಗಿರೋದ್ರಿಂದಾಗಿ ಅಲ್ಲಿ ಅಧಿಕಾರಿಗಳೆಲ್ಲರೂ ಕೂಡ ಅಂದ್ರೆ ಜೈಲಿನ ಒಳಗಡೆ ಬಿಡುವಂತಹ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಹೊರಗಡೆ ಹೋಗಿರೋದ್ರಿಂದಾಗಿ ಕೆಲವೇ ಹೊತ್ತಿನಲ್ಲಿ ಅವರನ್ನ ಭೇಟಿಗೆ ಕೂಡ ಹೋಗ್ತಾರೆ. ಈಗಾಗಲೇ ಜೈಲಿನ ತಪಾಸಣೆಯ ಘಟಕದಿಂದ ನೇರವಾಗಿ ಅವರ ಕಾರನ್ನು ಕೂಡ ಒಳಗಡೆ ಬಿಡಲಾಗಿತ್ತು. ನಟಿ ಆಗಿರೋದ್ರಿಂದಾಗಿ ಸುರಕ್ಷತೆಯ ದೃಷ್ಟಿಯಿಂದ ಕಾರನ್ನು ಕೂಡ ಒಳಗಡೆ ಬಿಟ್ಟಿದ್ದಾರೆ. ಜೊತೆಗೆ ಮೂರು ಕಾರುಗಳಲ್ಲಿ ಏನು ರುದ್ರೇಶು ಮತ್ತು ಸಚ್ಚಿದಾನಂದ ಮತ್ತೆ ಏನು ನಟಿ ಸೇರಿದಂತೆ ಈಗ ಬೇರೆ ಬೇರೆ ಅವರ ಸ್ನೇಹಿತರು ಕೂಡ ಒಟ್ಟು ಒಂಬತ್ತು ಜನರಲ್ಲಿ ಎಂಟು ಜನರಿಗೆ ಒಳಗಡೆ ಹೋಗೋದಕ್ಕೆ ಅವಕಾಶವನ್ನ ಕಲ್ಪಿಸಿಕೊಡುವ ಸಾಧ್ಯತೆಯು ಕೂಡ ಹೆಚ್ಚಾಗಿರುತ್ತೆ. ಈಗಾಗಲೇ ಜೈಲಿನಲ್ಲಿ ಅವರನ್ನ ಭೇಟಿ ಆಗೋದಕ್ಕೆ ಏನು ಅಲ್ಲಿ ಹೊರಗಡೆ ಪ್ರೊಸೀಜರ್ಗಳನ್ನ ಏನು ಆಧಾರ್ ಕಾರ್ಡ್ ಸೇರಿದಂತೆ ಅವರ ಚಹರೆ ಇರುವಂತ ಒಂದಷ್ಟು ದಾಖಲೆಗಳನ್ನ ಒಳಗಡೆ ಪಡಿತಾರೆ. ಆ ಒಂದು ಇಂಟರ್ವ್ಯೂ ಸೆಂಟರ್ನಲ್ಲಿ ಈಗಾಗಲೇ ದಾಖಲೆಗಳನ್ನ ಕೊಟ್ಟು ನಟಿ ರಚಿತಾ ರಾಮ್ ಅವರು ಜೈಲಿನ ಒಳಗಡೆ ಹೋಗಿರುವಂತದ್ದು. ಕೆಲವೇ ಹೊತ್ತಿನಲ್ಲಿ ದರ್ಶನ್ ಅನ್ನು ಕೂಡ ಭೇಟಿ ಆಗ್ತಾರೆ. ಈಗಾಗಲೇ ಹೊರಗಡೆ ಇದ್ದಾಗಲೂ ಕೂಡ ಒಂದಷ್ಟು ಮಾತುಗಳನ್ನ ಸಾಮಾಜಿಕ ಜಾಲತಾಣದಲ್ಲಿ ನಟಿ ರಚಿತಾ ರಾಮ್ ಅವರು ಹೇಳ್ಕೊಂಡಿದ್ರು. ಅವರು ಕಾನೂನಿನಲ್ಲಿ ತಪ್ಪು ಮಾಡಿರುವ ಸಾಧ್ಯತೆಗಳು ತುಂಬಾ ಕಡಿಮೆ ಇದೆ, ಆದ್ರೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗ್ಬೇಕು, ಆದ್ರೆ ಅವರು ತಪ್ಪು ಮಾಡಿರೋದು ಸಾಧ್ಯತೆಗಳು ಬಹುತೇಕ ಕಡಿಮೆ ಅನ್ನೋ ಒಂದಷ್ಟು ಮಾತುಗಳನ್ನ ಕೂಡ ಹೇಳಿದ್ರು. ಅವರು ನನಗೆ ಗುರು ಅಂತ ಕೂಡ ಹೇಳ್ಕೊಂಡಿದ್ರು. ಅದಾದ ಬಳಿಕ ಆದ್ರೆ.
ಓಕೆ ನವೀನ್, ಸಂಪರ್ಕದಲ್ಲಿ ಇರಿ, ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಲಭ್ಯ ಆಗ್ತಾ ಇದೆ, ನೋಡೋಣ. ನಮಸ್ಕಾರ, republic Kannada ನ್ಯೂಸ್ಗೆ ಸ್ವಾಗತ. ನಾನು ಶ್ರೀಪಾದ್ ಪಾಟೀಲ್. ಈಗಾಗಲೇ ಪರಪ್ಪನ ಅಗ್ರಹಾರವನ್ನ ಸೇರಿರುವ ಡಿ ಗ್ಯಾಂಗ್ ಬರೋಬ್ಬರಿ ಎರಡು ತಿಂಗಳವನ್ನ ಕಳೆದಾಗಿದೆ. ಈ ಮಧ್ಯೆ ಯಾರಾದ್ರೂ ಬೇಲ್ ಅರ್ಜಿ ಹಾಕ್ಲಿ ಬಿಡ್ಲಿ, ನಾನಂತೂ ಬೇಲ್ಗೆ ಅರ್ಜಿ ಸಲ್ಲಿಸ್ತೀನಿ ಅಂತ ಪವಿತ್ರ ಗೌಡ ಜಾಮೀನು ಅರ್ಜಿಯನ್ನ ಸಲ್ಲಿಸಿದ್ದಾಯ್ತು. ಈಗ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಬೇಲ್ ನಿರೀಕ್ಷೆಯಲ್ಲಿದ್ದಂತಹ ಪವಿತ್ರ ಗೌಡಗೆ ಶಾಕ್. ಮಂಗಳವಾರಕ್ಕೆ ಪವಿತ್ರ ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಇವತ್ತು ವಿಚಾರಣೆಯನ್ನ ಎತ್ಕೊಂಡಿದ್ದಂತಹ ನ್ಯಾಯಾಲಯ ಅರ್ಜಿ ವಿಚಾರಣೆಯನ್ನ ಮಂಗಳವಾರಕ್ಕೆ ಮುಂದೂಡಿದೆ. ಈ ಮೂಲಕ ಬೇಲ್ಗಾಗಿ ಅರ್ಜಿ ಸಲ್ಲಿಸಿದ್ದ ಪವಿತ್ರಾಗೆ ಶಾಕ್ ನೀಡಿದೆ ನ್ಯಾಯಾಲಯ. ಪವಿತ್ರ ಬೇಲ್ ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ಅಂದ್ರೆ ಬರುವ ಮಂಗಳವಾರಕ್ಕೆ ಪವಿತ್ರ ಗೌಡ ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿದೆ. ರೇಣುಕಸ್ವಾಮಿ ಹತ್ಯೆ ಕೇಸ್ನಲ್ಲಿ ಎ ಒನ್ ಆರೋಪಿಯಾಗಿರುವಂತಹ ಪವಿತ್ರ ಗೌಡ ಜಾಮೀನಿಗಾಗಿ ಅರ್ಜಿಯನ್ನ ಸಲ್ಲಿಸ ಆಗಿತ್ತು. ಇವತ್ತು ವಿಚಾರಣೆಗೂ ಕೂಡ ಬಂದಿತ್ತು. ಆದರೆ ಈಗ ಮಂಗಳವಾರಕ್ಕೆ ಪವಿತ್ರ ಜಾಮೀನು ಅರ್ಜಿ ವಿಚಾರಣೆಯನ್ನ ನ್ಯಾಯಾಲಯ ಮುಂದೂಡಿದೆ. ಈ ಮೂಲಕ ಜಾಮೀನು ನಿರೀಕ್ಷೆಯಲ್ಲಿದ್ದಂತಹ ಪವಿತ್ರ ಗೌಡಗೆ ಶಾಕ್ ಎದುರಾಗಿದೆ. ಪವಿತ್ರ ಬೇಲ್ ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿರುವಂತಹ ಅಪ್ಡೇಟ್ ಈಗ ಲಭ್ಯ ಆಗ್ತಾ ಇದೆ. ಈಗಾಗಲೇ ಆರೋಪಿಗಳ ಪೈಕಿ ವಿನಯ್ ಹಾಗೇನೆ ಪವಿತ್ರ ಗೌಡ ಅರ್ಜಿಯನ್ನ ಸಲ್ಲಿಸಿರೋದು ಜಾಮೀನಿಗಾಗಿ. ಇವತ್ತು ಪವಿತ್ರ ಗೌಡ ಜಾಮೀನು ಅರ್ಜಿ ವಿಚಾರಣೆಯನ್ನ ಎತ್ಕೊಳ್ಳಲಾಗಿತ್ತು. ಈಗ ವಿಚಾರಣೆಯನ್ನ ಮುಂದೂಡಲಾಗಿದೆ. ಬರುವ ಮಂಗಳವಾರ ಜಾಮೀನು ಅರ್ಜಿ ವಿಚಾರಣೆಯನ್ನ ಮುಂದೂಡಲಾಗಿರೋದು.